ಬಂದು ಆ ಸ್ಥಳದಲ್ಲಿ ಆ ರಕ್ತ ಹರಿತಾ ಇದ್ದನ್ನ ಕಣ್ಣಾರೆ ಕಂಡಿದ್ದೀನಿ. ಆ ಕೆಚ್ಚಲನ್ನ ಕಟ್ ಮಾಡಿರುವಂತ ಒಂದು ಹಸುಗಳಿಗೂ ನಾನು ನೋಡಿದ್ದೀನಿ. ಇದು ಗೂಂಡಾಗಿರಿ ಸರ್ಕಾರ, ಇಲ್ಲಿ ತಾಲಿಬಾನ್ ಸರ್ಕಾರ ಇರೋದು. ಸಿದ್ದರಾಮಯ್ಯನವರು ಈ ಓಲೈಕೆ ರಾಜಕಾರಣ, ಓಲೈಕೆ ಮಾಡೋದು ನೋಡಿ. ಇಷ್ಟಾದ್ರೂ ಸಿದ್ದರಾಮಯ್ಯನ ಬಾಯಲ್ಲಿ ಒಂದೇ ಒಂದು ವರ್ಡು, ತನಿಖೆ ಮಾಡ್ತೀರಿ, ಸೂಕ್ತ ಕ್ರಮ ತೆಗೆದುಕೊಳ್ತೀರಿ. ಬೇರೆ ಏನಾನ ಆಗಿದ್ರೆ, ಅದೇ ಮುಸಲ್ಮಾನರಿಗೆ ಏನಾನ ಆಗಿದ್ರೆ ಪಂಚೆ ಎತ್ಕೊಂಡು ಬಂದ್ಬಿಡ್ತಾ ಇದ್ರಿ. ಇವಾಗ ಯಾಕೆ ಬರ್ತಾ ಇಲ್ಲ ನೀವು? ಇವಾಗ ಯಾಕೆ ಬರ್ತಾ ಇಲ್ಲ? ಇದು ನಿಮ್ಮ ತಾರತಮ್ಯ ನೀತಿ. ಹಿಂದೂಗಳಿಗೊಂದು ಮುಸ್ಲಿಮರಿಗೊಂದು ತಾರತಮ್ಯ ಮಾಡಿ ಎರಡೂ ಕೋಮುಗಳನ್ನ ಒಡೆಯುವಂತ ಕೆಲಸವನ್ನ ನೀವು ಮಾಡಿದಿರಾ. ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾತ್ರ ಮಾಡಿದಿರಾ. ನಾವ್ಯಾರು ಎದುರಲ್ಲ. ಇದ್ರ ಒಬ್ಬರು ಮಾಡಿರೋ ಕೃತ್ಯ ಅಂತ ನನಗನ್ಸಲ್ಲ.
ಮನುಷ್ಯತ್ವ ಇರೋರು ಯಾರು ಹಿಂಗೆ ನಡ್ಕೊಳಕ್ ಸಾಧ್ಯ ಇಲ್ಲ.
ಮನುಷ್ಯತ್ವ ಇರುವಂತವ್ರು, ನಮ್ಮ ಅಧ್ಯಕ್ಷರು ಮಾತಾಡ್ದಂಗೆ ಯಾರೂ ನನ್ನ ಜೀವನದಲ್ಲೇ, ನಾನು ಸುಮಾರು 60 ವರ್ಷದ ಮೇಲಾಗಿದೆ, ನನ್ನ ಜೀವನದಲ್ಲಿ ಈ ತರದ ಘಟನೆ ಯಾವತ್ತೂ ನೋಡಿಲ್ಲ. ಇವತ್ತು ಮಹಾಕುಂಭಮೇಳ ನಡೀತಾ ಇದೆ 144 ವರ್ಷಕ್ಕೆ ಸಂಕ್ರಾಂತಿ. ಇವತ್ತು ಹಿಂದೂಗಳಿಗೆ ಇದೊಂದು ಪವಿತ್ರ ಹಬ್ಬ. ವರ್ಷ ಪೂರ್ತಿ ಗೋವುಗಳು ನಮಗೆ ಅನ್ನ ಕೊಡುತ್ತೆ, ಹಾಲು ಕೊಡುತ್ತೆ, ಅದಕ್ಕೆ ಪೂಜೆ ಮಾಡುವಂತ ಹಬ್ಬ. ಇವತ್ತು ಆ Congress ಇನ ಮುಖಂಡರು ಬಂದು ನಿನ್ನೆ ಗಲಾಟೆ ಮಾಡಿ ಒಡೆಯೋಕೆ ಬಂದಿದ್ದಾರೆ ಕರ್ಣನ್ನ. ತಗೋ ಎರಡಸು, ತಗೋ ಎರಡಸು ಅಂತ. ಅಷ್ಟು ಭಿಕ್ಷೆ ಬೇಡುವಂತ ಸ್ಥಿತಿಯಲ್ಲಿ ಈ ಹಿಂದೂ ಸಮಾಜ ಇಲ್ಲ. ಅವರು ಒಂದ್ ಕೈಯಲ್ಲಿ ಕೊಡೋದು ಹಸುಗಳನ್ನ, ಇನ್ನೊಂದು ಕೈಯಲ್ಲಿ ಕಟ್ ಮಾಡೋದು. ಈ ರಸ್ತೆಯಲ್ಲಿ ನೋಡಿ 50 ದನ ಕಟ್ ಮಾಡಿದ್ದಾರೆ ಇವತ್ತು. ಈ ರಸ್ತೆಯಲ್ಲಿ ನೋಡ್ಕೊಂಡೋಗಿ ನೀವು, ದಾರಿ ಉದ್ದಕ್ಕೂ 50 ದನಗಳ ಕಟ್ ಮಾಡಿದ್ದಾರೆ, ರಾಶಿ ರಾಶಿ. ಒಂದ್ ಕೈಯಲ್ಲಿ ಕೊಡೋದು, ಒಂದ್ ಕೈಯಲ್ಲಿ ಕೊಲೆ ಮಾಡೋದು. ಇದು ಇವತ್ತು ನಾನು ಈ ಸರ್ಕಾರ ಕೇಳ್ತಾ ಇದ್ದೀನಿ, ನಿಮ್ಮ ಈ ಶಾಪ, ಗೋಶಾಪ, ಗೋವಿನ ಶಾಪ ತಗಲ್ದ್ರೆ ನಮ್ದು ಪುಣ್ಯಕೋಟಿ ನಾಡು, ನಮ್ದು ಕರ್ನಾಟಕ ಪುಣ್ಯಕೋಟಿ ನಾಡು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ಹೇಳದಂತ ಪುಣ್ಯಕೋಟಿಯ ನಾಡಿದು. ಇಲ್ಲೇ ಹಿಂಗೆ ಈ ದುರುಳರು ಜಿಹಾದಿಗಳು ಈ ಒಂದು ಕೆಲಸವನ್ನ ಮಾಡಿದರೆ ಇಡೀ ಕರ್ನಾಟಕದ ಜನ, ನಾನು ನಮ್ಮ ಅಧ್ಯಕ್ಷರು ನಾವೆಲ್ಲ ಮಾತಾಡಿದ್ರೆ ನಿನ್ನೆ, ಬಂಧಿಸಿಲ್ಲ, ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ಕರಾಳ ಸಂಕ್ರಾಂತಿನೂ ಕೊಡ್ತೀರಿ ಅಂತ ಹೇಳಿದ್ರಿ. ಆದ್ರೆ ಇವತ್ತು ಆಗಿರುವಂತ ಬಂಧನ ಇವೆಲ್ಲ ನೋಡ್ತಾ ಇದ್ರೆ ನನ್ಗೆಲ್ಲೋ ಪೊಲೀಸರ ಮೇಲೇನು ಡೌಟ್ ಬರ್ತಾ ಇದೆ, ಸರ್ಕಾರದ ಮೇಲೂ ಡೌಟ್ ಬರ್ತಾ ಇದೆ. ಇಲ್ಲಿರೋರು ಇರೋದು ಒಂದೇ ಆಸ್ಪತ್ರೆ. ಮೊದಲೆಲ್ಲ ಹಳ್ಳಿಗೆ ಒಂದು ಆಸ್ಪತ್ರೆ, ದನದ ಆಸ್ಪತ್ರೆ. ಇಲ್ಲಿ ಬೆಂಗಳೂರಲ್ಲಿ ದನದ ಆಸ್ಪತ್ರೆಗಳೇ ಇರೋದು ಕಡಿಮೆ. ದನ ಇರ್ಬೋದು, ಬೇರೆ ಬೇರೆ ಪಶುಗಳು. ಆದ್ರೆ ಅದನ್ನೇ ಲೂಟಿ ಹೊಡೆಯುವಂಥದಕ್ಕೆ ಅದನ್ನೇ ಖಾತೆ ತಿದ್ದು ಮಾಡ್ಕೊಟ್ಬಿಟ್ರು ಸಿದ್ದರಾಮಯ್ಯನವರು. ಖಾತೆ ಕಂದಾಯ ಎಲ್ಲ ತಿದ್ದುಪಡಿ ಮಾಡಿ ಅದನ್ನ ವಕ್ಫ್ ಬೋರ್ಡ್ಗೆ ಕೊಟ್ಬಿಟ್ರು. ಅದರ ವಿರುದ್ಧ ಹೋರಾಟ ಮಾಡದಲ್ಲಿ ಮುಂಚೂಣಿಯಲ್ಲಿದ್ದವನು ನಮ್ಮ ಕರ್ಣ.
ಮತ್ತು ಕರ್ಣನ ಆ 4 ಹಸುಗಳು, ಕರ್ಣ ಪ್ಲಸ್ 4 ಹಸುಗಳು. ಇವತ್ತು ಕರ್ಣನ್ ಮೇಲೆ ಹಲ್ಲೆ ಮಾಡಕ್ಕೆ ಆಗ್ಲಿಲ್ಲ ಅವ್ರ ಕೈಲಿ. ಕರ್ಣನ್ಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ನಿನ್ನ ಹಸುಗಳನ್ನ ನಾವು ಕತ್ತರಿಸಿದಿರಿ, ಮುಂದೆ ಒಂದಿನ ನಿನಗೂ ಈ ಒಂದು ಕೃತಿ ಆಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾವೆಲ್ಲ ಕೂಡ ಈ ಒಂದು ಕೃತ್ಯದ ಹಿಂದೆ ಇರೋರ್ನ ಯಾರಿದಾರೋ ಅವ್ರನ್ನ ಕ್ರಮ ತೆಗೆದುಕೊಳ್ಬೇಕು. ಇದು ಯಾರೋ ಒಬ್ಬರು ಮಾಡಿರೋ ಕೆಲಸ ಅಂತ ಅನ್ಸಲ್ಲ. ಇಡೀ ಹಿಂದೂ ಸಂಘಟನೆ, ಇಡೀ Bjp ಇದ್ರ ಪರವಾಗಿ ನಿಲ್ಲುತ್ತೆ. ನಾವು ಇಡೀ ರಾಜ್ಯಾದ್ಯಂತ ಈಗಾಗಲೇ ಹಿಂದೂ ಸಂಘಟನೆಗಳು ರಾಜ್ಯಾದ್ಯಂತ ಹೋರಾಟಕ್ಕೂ ಕರೆ ಕೊಟ್ಟಿದ್ದಾರೆ. ನಾವು ಅವ್ರ ಜೊತೆ ನಿಲ್ತೀರಿ. ಈ ಧರ್ಮ ಯುದ್ಧ, ಇದೊಂಥರ ಧರ್ಮ ಯುದ್ಧ ಸಿದ್ದರಾಮಯ್ಯನವರು ಈಗ ಕೊಟ್ಟಿದ್ದಾರೆ. ಈ ಹತ್ಯೆ ಮಾಡೋ ಮುಖಾಂತರ ಸಿದ್ದರಾಮಯ್ಯನವರು ಈ ಧರ್ಮ ಯುದ್ಧಕ್ಕೆ ನಾವು ಚಾಲನೆಯನ್ನ ಕೊಟ್ಟಿದ್ದೀರಿ. ಇನ್ನು ಮುಂದೆ ಈ ಧರ್ಮ ಯುದ್ಧವನ್ನ ಮುಂದುವರ್ಸ್ಕೊಂಡು ಹೋಗ್ತೀರಿ. ಯಾವುದೇ ಈ ರೀತಿ ಗೋವುಗಳನ್ನ ಹತ್ಯೆ ಮಾಡುವಂತದ್ದನ್ನ ನಾವು ಖಂಡಿಸ್ತೀರಿ. ಮತ್ತೆ ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ಹಲ್ಲೆಯನ್ನ ಖಂಡಿಸಿ ನಾವು ಇಡೀ ರಾಜ್ಯಾದ್ಯಂತ ನಾವು ಈ ಹೋರಾಟಗಳನ್ನ ಮುಂದುವರಿಸ್ತೀವಿ.
ನೀವು ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಿ ಅಂತ ಪ್ರಿಯಾಂಕ್ ಖರ್ಗೆ ಮತ್ತೆ ಸಿಎಂ ಹೇಳಿದ್ದಾರೆ.
ಇದು ಪಾಲಿಟಿಕ್ಸ್ ತಗೊಂಡು ಹೋಗ್ತಿದ್ದೀರಾ, ಇದು ಹಸುವಿನ ವಿಚಾರ ಅಂತ.
ನೀವು ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಾ ಅಂತ.
ಅಲ್ಲ, ಈಗ ಪಾಲಿಟಿಕ್ಸ್ ಮಾಡುವಂಥದ್ದು ಆ Congress ಸಿನ DNA ಬಂದ್ಬಿಟ್ಟಿದೆ. ಹಿಂದೆ ಬ್ರಿಟಿಷರು ಅಧಿಕಾರ ಬಿಟ್ಟು ಹೋಗೋವಾಗ ಬಳುವಳಿ ಕೊಟ್ಟಿದ್ದೇನು ನೆಹರು ಅವರಿಗೆ ಬಳುವಳಿ. ಯಾಕಂದ್ರೆ ಬ್ರಿಟಿಷರಿಗೆ ಗೊತ್ತಲ್ಲ, ಬ್ರಿಟಿಷರು ನೆಹರು ಅವರ ಸಂಬಂಧ ಹೆಂಗಿತ್ತು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಅದರಿಂದ ಬಳುವಳಿ ಕೊಟ್ಟಿದ್ದಾರೆ ಇವ್ರಿಗೆ. ರಾಜಕಾರಣ ಮಾಡೋದು, ಒಡೆದಾಳುವಂತ ನೀತಿಯನ್ನ ಅವರು ಬಳುವಳಿಯಾಗಿ ಕೊಟ್ಟಿದ್ದಾರೆ. Congress ಸಿನ DNA ಅದು ಬಂದ್ಬಿಟ್ಟಿದೆ. ನಾವಿಲ್ಲ, ನರೇಂದ್ರ ಮೋದಿಯವರು ಏನ್ ಹೇಳಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಆ ಉದ್ದೇಶದಡಿಯಲ್ಲಿ ನಾವು ನಡೆಯುವಂಥವ್ರು. ಆ ದೃಷ್ಟಿಯಿಂದ ನಾವು ರಾಜಕಾರಣ ಮಾಡಲ್ಲ. ನೀವು ರಾಜಕಾರಣ ಮಾಡಿಲ್ಲ ಅಂದ್ರೆ ಯಾಕೆ ಅವ್ರನ್ನ ಕ್ರಮ ತೆಗೆದುಕೊಂಡಿಲ್ಲ? ಇದರಲ್ಲಿ ಸರಿಯಾದಂತ ತನಿಖೆ ಆಗಬೇಕು. ಇದನ್ನ ಎಲ್ಲೋ ಒಂದ್ ಕಡೆ ನೋಡಿ, ನೀವೇ ಯಾರಾದ್ರೂ ಈಗ CT ರವಿಯನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡಿದ ತಕ್ಷಣ ಕಬ್ಬನ್ ಗದ್ದೆಯಲ್ಲಿ ಇಡ್ತೀರಾ, ಫಾರೆಸ್ಟ್ ಅಲ್ಲಿ ತಗೊಂಡೋಗಿ ಇಡ್ತೀರಾ, ಕ್ವಾರಿಯಲ್ಲಿ ತಗೊಂಡೋಗಿ ಇಡ್ತೀರಾ? ಇವನ್ನ ಅರೆಸ್ಟ್ ಮಾಡ್ತಾರೆ, ಅರ್ಧ ಗಂಟೆಗೆ ತಗೊಂಡೋಗಿ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡಿ 12 ದಿನ ಜೈಲಿಗೆ ಕಳಿಸ್ಬಿಡ್ತಾರೆ. ಎನ್ಕ್ವೈರಿ ಏನ್ ಮಾಡ್ತಾರೆ ಅವಾಗ? ಈಗ ಬೇರೆಯವ್ರನ್ನೆಲ್ಲರನ್ನು ನೀವು ಈಗ ಏನೇನ್ ಕೇಸ್ಗಳಾಗಿದೆಯಲ್ಲ, ಬೇರೆ ಬೇರೆ ಕೇಸ್ಗಳಾಗಿದೆ, ಆ ಸಂದರ್ಭದಲ್ಲಿ ಏನ ಅರ್ಜಿಗಳ ಮೇಲೆ ಅರ್ಜಿ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹಾಕ್ಬಿಟ್ಟು ಪೊಲೀಸ್ ಕಸ್ಟಡಿ ಕೇಳ್ತಾರೆ. ಇಲ್ಲಿ ಕೇಳೇ ಇಲ್ಲ. ಪೊಲೀಸ್ ಇಲಾಖೆ ಕಸ್ಟಡಿ ಕೇಳ್ಬೇಕಾಯ್ತು, ಏನು ಅವನ್ನ ತನಿಖೆ ಮಾಡಕ್ಕೆ, ಕಸ್ಟಡಿಗೆ ಕೇಳಿಲ್ಲ. ಅಂದ್ರೆ ಎಷ್ಟು ಜಾಣ್ರಿದ್ದಾರೆ, ಎಷ್ಟು ಜಾಣ್ರೆ. ನಮ್ ಕಮಿಷನರ್ ಇಲ್ಲೇ ಇದ್ದಾರೆ, ನಮ್ಮ ಹಳೆ ಕಮಿಷನರ್. ಎಷ್ಟು ಜಾಣ್ರಿದ್ದಾರೆ.
ನೀವು ಹೇಳ್ತಿದ್ದಂಗೆ ಸರ್ಗೆಲ್ಲ ಅರ್ಥ ಆಗೋಯ್ತು.
ಎಷ್ಟು ಜಾಣರಿದ್ದಾರೆ ನೋಡಿ, ಅದನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ. ನಾನು ಸಿದ್ದರಾಮಯ್ಯನವರಿಗೆ ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಒಂದು ಪಕ್ಷದ ವೋಟ್ ಬ್ಯಾಂಕ್ ಆಗಿ ಮಾಡಬೇಡಿ. ಇತಿಹಾಸದ ದಾಖಲೆಗಳಲ್ಲಿ ಯಾರು ಮುಖ್ಯಮಂತ್ರಿಗಳಿದ್ರು, ರಾಮಕೃಷ್ಣ ಹೆಗಡೆ ಇದ್ರು, ಕೆಂಗಲ್ ಹನುಮಂತಯ್ಯನವರಿದ್ರು, ಎಂತೆಂಥ ಮುಖ್ಯಮಂತ್ರಿಗಳು ನಾವು ನೋಡಿದಿರಿ. ನೀವು ಕೂಡ ಈ ಕೆಟ್ಟ ಪರಂಪರೆಯನ್ನ ಹಾಕಿ ಹೋಗೋ ಕಾಲದಲ್ಲಿ ನೀವು ಔಟ್ ಗೋಯಿಂಗ್ CM ನೆನ್ನೆನೆ ಹೇಳ್ಬಿಟ್ಟಿದ್ದೀರಾ ನೀವು ಏನಂತ, ತ್ಯಾಗ ಮಾಡಬೇಕು ಅಂತ. ಆ ತ್ಯಾಗ ಮಾಡೋ ಮುಂಚೆ ಈ ಗೋವುಗಳಿಗೋಸ್ಕರ ನಿಮ್ಮ ಒಂದ್ ಸ್ವಲ್ಪ ಒಂಚೂರು ತ್ಯಾಗ ಮಾಡಿ. ಯಾಕಂದ್ರೆ ನಿಮ್ಗೆ ಇಡೀ ಜೀವನ ಹಾಲು ಕೊಟ್ಟಂಥದ್ದು. ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಗೆ ಹೇಗೆ ಹಾಲು ಕೊಟ್ಟರೋ ಅದೇ ರೀತಿ ನಿಮ್ಮ ಜೀವನ ಪೂರ್ತಿ ಹಾಲು ಕೊಟ್ಟಂತ ಒಂದು ಪ್ರಾಣಿ ಇದು ಗೋವು, ದೇವತೆ. ಇದಕ್ಕೆ ಮೋಸ ಮಾಡಿ ಹೋಗ್ಬೇಡಿ. ಹೋಗೋವಾಗ, ಎಕ್ಸಿಟ್ ಆಗೋವಾಗ ನ್ಯಾಯ ಕೊಟ್ಟು ಹೋಗಿ ಅಂತೇಳಿ ನಾನು ಮುಖ್ಯಮಂತ್ರಿಗೆ ಆಗ್ರಹವನ್ನ ಮಾಡ್ತೇನೆ. ನಾನು ಕೂಡಲೇ ಇಲ್ಲಿಗೆ ಬಂದು ಆ ಸ್ಥಳದಲ್ಲಿ ಆ ರಕ್ತ ಹರಿತಾ ಇದ್ದನ್ನ ಕಣ್ಣಾರೆ ಕಂಡಿದ್ದೀನಿ. ಆ ಕೆಚ್ಚಲನ್ನ ಕಟ್ ಮಾಡಿರುವಂತ ಒಂದು ಹಸುಗಳಿಗೂ ನಾನು ನೋಡಿದ್ದೀನಿ. ಇದು ಗೂಂಡಾಗಿರಿ ಸರ್ಕಾರ, ಇಲ್ಲಿ ತಾಲಿಬಾನ್ ಸರ್ಕಾರ ಇರೋದು. ಸಿದ್ದರಾಮಯ್ಯನವರು ಈ ಓಲೈಕೆ ರಾಜಕಾರಣ, ಓಲೈಕೆ ಮಾಡೋದು ನೋಡಿ. ಇಷ್ಟಾದ್ರೂ ಸಿದ್ದರಾಮಯ್ಯನ ಬಾಯಲ್ಲಿ ಒಂದೇ ಒಂದು ವರ್ಡು, ತನಿಖೆ ಮಾಡ್ತೀರಿ, ಸೂಕ್ತ ಕ್ರಮ ತೆಗೆದುಕೊಳ್ತೀರಿ. ಬೇರೆ ಏನಾನ ಆಗಿದ್ರೆ, ಅದೇ ಮುಸಲ್ಮಾನರಿಗೆ ಏನಾನ ಆಗಿದ್ರೆ ಪಂಚೆ ಎತ್ಕೊಂಡು ಬಂದ್ಬಿಡ್ತಾ ಇದ್ರಿ. ಇವಾಗ ಯಾಕೆ ಬರ್ತಾ ಇಲ್ಲ ನೀವು? ಇವಾಗ ಯಾಕೆ ಬರ್ತಾ ಇಲ್ಲ? ಇದು ನಿಮ್ಮ ತಾರತಮ್ಯ ನೀತಿ. ಹಿಂದೂಗಳಿಗೊಂದು ಮುಸ್ಲಿಮರಿಗೊಂದು ತಾರತಮ್ಯ ಮಾಡಿ ಎರಡೂ ಕೋಮುಗಳನ್ನ ಒಡೆಯುವಂತ ಕೆಲಸವನ್ನ ನೀವು ಮಾಡಿದಿರಾ. ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾತ್ರ ಮಾಡಿದಿರಾ. ನಾವ್ಯಾರು ಎದುರಲ್ಲ. ಇದ್ರ ಒಬ್ಬರು ಮಾಡಿರೋ ಕೃತ್ಯ ಅಂತ ನನಗನ್ಸಲ್ಲ.
ಮನುಷ್ಯತ್ವ ಇರೋರು ಯಾರು ಹಿಂಗೆ ನಡ್ಕೊಳಕ್ ಸಾಧ್ಯ ಇಲ್ಲ.
ಮನುಷ್ಯತ್ವ ಇರುವಂತವ್ರು ನಮ್ಮ ಅಧ್ಯಕ್ಷರು ಮಾತಾಡ್ದಂಗೆ ಯಾರೂ ನನ್ನ ಜೀವನದಲ್ಲೇ, ನಾನು ಸುಮಾರು 60 ವರ್ಷದ ಮೇಲಾಗಿದೆ, ನನ್ನ ಜೀವನದಲ್ಲಿ ಈ ತರದ ಘಟನೆ ಯಾವತ್ತೂ ನೋಡಿಲ್ಲ. ಇವತ್ತು ಮಹಾಕುಂಭ ಮೇಳ ನಡೀತಾ ಇದೆ 144 ವರ್ಷಕ್ಕೆ ಸಂಕ್ರಾಂತಿ. ಇವತ್ತು ಹಿಂದೂಗಳಿಗೆ ಇದೊಂದು ಪವಿತ್ರ ಹಬ್ಬ. ವರ್ಷ ಪೂರ್ತಿ ಗೋವುಗಳು ನಮಗೆ ಅನ್ನ ಕೊಡುತ್ತೆ, ಹಾಲು ಕೊಡುತ್ತೆ, ಅದಕ್ಕೆ ಪೂಜೆ ಮಾಡುವಂತ ಹಬ್ಬ. ಇವತ್ತು ಆ Congress ಇನ ಮುಖಂಡರು ಬಂದು ನಿನ್ನೆ ಗಲಾಟೆ ಮಾಡಿ ಒಡೆಯೋಕೆ ಬಂದಿದ್ದಾರೆ ಕರ್ಣನ್ನ, ತಗೋ ಎರಡಸು ತಗೋ ಎರಡಸು ಅಂತ. ಅಷ್ಟು ಭಿಕ್ಷೆ ಬೇಡುವಂತ ಸ್ಥಿತಿಯಲ್ಲಿ ಈ ಹಿಂದೂ ಸಮಾಜ ಇಲ್ಲ. ಅವರು ಒಂದ್ ಕೈಯಲ್ಲಿ ಕೊಡೋದು ಹಸುಗಳನ್ನ, ಇನ್ನೊಂದು ಕೈಯಲ್ಲಿ ಕಟ್ ಮಾಡೋದು. ಈ ರಸ್ತೆಯಲ್ಲಿ ನೋಡಿ 50 ದನ ಕಟ್ ಮಾಡಿದ್ದಾರೆ ಇವತ್ತು. ಈ ರಸ್ತೆಯಲ್ಲಿ ನೋಡ್ಕೊಂಡೋಗಿ ನೀವು, ದಾರಿ ಉದ್ದಕ್ಕೂ 50 ದನಗಳ ಕಟ್ ಮಾಡಿದ್ದಾರೆ, ರಾಶಿ ರಾಶಿ. ಒಂದ್ ಕೈಯಲ್ಲಿ ಕೊಡೋದು, ಒಂದ್ ಕೈಯಲ್ಲಿ ಕೊಲೆ ಮಾಡೋದು. ಇದು ಇವತ್ತು ನಾನು ಈ ಸರ್ಕಾರ ಕೇಳ್ತಾ ಇದ್ದೀನಿ, ನಿಮ್ಮ ಈ ಶಾಪ, ಗೋ ಶಾಪ, ಗೋವಿನ ಶಾಪ ತಗಲ್ದ್ರೆ ನಮ್ದು ಪುಣ್ಯಕೋಟಿ ನಾಡು, ನಮ್ದು ಕರ್ನಾಟಕ ಪುಣ್ಯಕೋಟಿ ನಾಡು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ಹೇಳದಂತ ಪುಣ್ಯಕೋಟಿಯ ನಾಡಿದು. ಇಲ್ಲೇ ಹಿಂಗೆ ಈ ದುರುಳರು ಜಿಹಾದಿಗಳು ಈ ಒಂದು ಕೆಲಸವನ್ನ ಮಾಡಿದರೆ ಇಡೀ ಕರ್ನಾಟಕದ ಜನ, ನಾನು ನಮ್ಮ ಅಧ್ಯಕ್ಷರು ನಾವೆಲ್ಲ ಮಾತಾಡಿದ್ರೆ ನಿನ್ನೆ, ಬಂಧಿಸಿಲ್ಲ, ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ಕರಾಳ ಸಂಕ್ರಾಂತಿನೂ ಕೊಡ್ತೀರಿ ಅಂತ ಹೇಳಿದ್ರಿ. ಆದ್ರೆ ಇವತ್ತು ಆಗಿರುವಂತ ಬಂಧನ ಇವೆಲ್ಲ ನೋಡ್ತಾ ಇದ್ರೆ ನನ್ಗೆಲ್ಲೋ ಪೊಲೀಸರ ಮೇಲೇನು ಡೌಟ್ ಬರ್ತಾ ಇದೆ, ಸರ್ಕಾರದ ಮೇಲೂ ಡೌಟ್ ಬರ್ತಾ ಇದೆ. ಇಲ್ಲಿರೋರು ಇರೋದು ಒಂದೇ ಆಸ್ಪತ್ರೆ. ಮೊದಲೆಲ್ಲ ಹಳ್ಳಿಗೆ ಒಂದು ಆಸ್ಪತ್ರೆ, ದನದ ಆಸ್ಪತ್ರೆ. ಇಲ್ಲಿ ಬೆಂಗಳೂರಲ್ಲಿ ದನದ ಆಸ್ಪತ್ರೆಗಳೇ ಇರೋದು ಕಡಿಮೆ. ದನ ಇರ್ಬೋದು, ಬೇರೆ ಬೇರೆ ಪಶುಗಳು. ಆದ್ರೆ ಅದನ್ನೇ ಲೂಟಿ ಹೊಡೆಯುವಂಥದಕ್ಕೆ ಅದನ್ನೇ ಖಾತೆ ತಿದ್ದು ಮಾಡ್ಕೊಟ್ಬಿಟ್ರು ಸಿದ್ದರಾಮಯ್ಯನವರು. ಖಾತೆ ಕಂದಾಯ ಎಲ್ಲ ತಿದ್ದುಪಡಿ ಮಾಡಿ ಅದನ್ನ ವಕ್ಫ್ ಬೋರ್ಡ್ಗೆ ಕೊಟ್ಬಿಟ್ರು. ಅದರ ವಿರುದ್ಧ ಹೋರಾಟ ಮಾಡದಲ್ಲಿ ಮುಂಚೂಣಿಯಲ್ಲಿದ್ದವನು ನಮ್ಮ ಕರ್ಣ. ಮತ್ತು ಕರ್ಣನ ಆ 4 ಹಸುಗಳು, ಕರ್ಣ ಪ್ಲಸ್ 4 ಹಸುಗಳು. ಇವತ್ತು ಕರ್ಣನ್ ಮೇಲೆ ಹಲ್ಲೆ ಮಾಡಕ್ಕೆ ಆಗ್ಲಿಲ್ಲ ಅವ್ರ ಕೈಲಿ. ಕರ್ಣನ್ಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ನಿನ್ನ ಹಸುಗಳನ್ನ ನಾವು ಕತ್ತರಿಸಿದಿರಿ, ಮುಂದೆ ಒಂದಿನ ನಿನಗೂ ಈ ಒಂದು ಕೃತಿ ಆಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾವೆಲ್ಲ ಕೂಡ ಈ ಒಂದು ಕೃತ್ಯದ ಹಿಂದೆ ಇರೋರ್ನ ಯಾರಿದಾರೋ ಅವ್ರನ್ನ ಕ್ರಮ ತೆಗೆದುಕೊಳ್ಬೇಕು. ಇದು ಯಾರೋ ಒಬ್ಬರು ಮಾಡಿರೋ ಕೆಲಸ ಅಂತ ಅನ್ಸಲ್ಲ. ಇಡೀ ಹಿಂದೂ ಸಂಘಟನೆ, ಇಡೀ Bjp ಇದ್ರ ಪರವಾಗಿ ನಿಲ್ಲುತ್ತೆ. ನಾವು ಇಡೀ ರಾಜ್ಯಾದ್ಯಂತ ಈಗಾಗಲೇ ಹಿಂದೂ ಸಂಘಟನೆಗಳು ರಾಜ್ಯಾದ್ಯಂತ ಹೋರಾಟಕ್ಕೂ ಕರೆ ಕೊಟ್ಟಿದ್ದಾರೆ. ನಾವು ಅವ್ರ ಜೊತೆ ನಿಲ್ತೀರಿ. ಈ ಧರ್ಮ ಯುದ್ಧ, ಇದೊಂಥರ ಧರ್ಮ ಯುದ್ಧ ಸಿದ್ದರಾಮಯ್ಯನವರು ಈಗ ಕೊಟ್ಟಿದ್ದಾರೆ. ಈ ಹತ್ಯೆ ಮಾಡೋ ಮುಖಾಂತರ ಸಿದ್ದರಾಮಯ್ಯನವರು ಈ ಧರ್ಮ ಯುದ್ಧಕ್ಕೆ ನಾವು ಚಾಲನೆಯನ್ನ ಕೊಟ್ಟಿದ್ದೀರಿ. ಇನ್ನು ಮುಂದೆ ಈ ಧರ್ಮ ಯುದ್ಧವನ್ನ ಮುಂದುವರ್ಸ್ಕೊಂಡು ಹೋಗ್ತೀರಿ. ಯಾವುದೇ ಈ ರೀತಿ ಗೋವುಗಳನ್ನ ಹತ್ಯೆ ಮಾಡುವಂತದ್ದನ್ನ ನಾವು ಖಂಡಿಸ್ತೀರಿ. ಮತ್ತೆ ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ಹಲ್ಲೆಯನ್ನ ಖಂಡಿಸಿ ನಾವು ಇಡೀ ರಾಜ್ಯಾದ್ಯಂತ ನಾವು ಈ ಹೋರಾಟಗಳನ್ನ ಮುಂದುವರಿಸ್ತೀರಿ.
ನೀವು ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಿ ಅಂತ ಪ್ರಿಯಾಂಕ್ ಖರ್ಗೆ ಮತ್ತೆ ಸಿಎಂ ಹೇಳಿದ್ದಾರೆ.
ಇದು ಪೊಲಿಟಿಕ್ಸ್ ತಗೊಂಡೋಗ್ತಿದ್ದೀರಾ, ಇದು ಹಸುವಿನ ವಿಚಾರ ಅಂತ.
ನೀವು ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಾ ಅಂತ.
ಅಲ್ಲ, ಈಗ ಪಾಲಿಟಿಕ್ಸ್ ಮಾಡುವಂಥದ್ದು ಆ Congress ಸಿನ DNA ಬಂದ್ಬಿಟ್ಟಿದೆ. ಹಿಂದೆ ಬ್ರಿಟಿಷರು ಅಧಿಕಾರ ಬಿಟ್ಟು ಹೋಗೋವಾಗ ಬಳುವಳಿ ಕೊಟ್ಟಿದ್ದು ಏನು? ನೆಹರು ಅವರಿಗೆ ಬಳುವಳಿ. ಯಾಕಂದ್ರೆ ಬ್ರಿಟಿಷರಿಗೆ ಗೊತ್ತಲ್ಲ, ಬ್ರಿಟಿಷರು ನೆಹರು ಅವರ ಸಂಬಂಧ ಹೆಂಗಿತ್ತು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಅದರಿಂದ ಬಳುವಳಿ ಕೊಟ್ಟಿದ್ದಾರೆ. ಇವ್ರಿಗೆ ರಾಜಕಾರಣ ಮಾಡೋದು, ಒಡೆದಾಳುವಂತ ನೀತಿಯನ್ನ ಅವರು ಬಳುವಳಿಯಾಗಿ ಕೊಟ್ಟಿದ್ದಾರೆ. Congress ಸಿನ DNA ಅದು ಬಂದ್ಬಿಟ್ಟಿದೆ. ನಾವಿಲ್ಲ, ನರೇಂದ್ರ ಮೋದಿಯವರು ಏನ್ ಹೇಳಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಆ ಉದ್ದೇಶದಡಿಯಲ್ಲಿ ನಾವು ನಡೆಯುವಂಥವ್ರು. ಆ ದೃಷ್ಟಿಯಿಂದ ನಾವು ರಾಜಕಾರಣ ಮಾಡಲ್ಲ. ನೀವು ರಾಜಕಾರಣ ಮಾಡಿಲ್ಲ ಅಂದ್ರೆ ಯಾಕೆ ಅವ್ರನ್ನ ಕ್ರಮ ತೆಗೆದುಕೊಂಡಿಲ್ಲ? ಇದರಲ್ಲಿ ಸರಿಯಾದಂತ ತನಿಖೆ ಆಗಬೇಕು. ಇದನ್ನ ಎಲ್ಲೋ ಒಂದ್ ಕಡೆ ನೋಡಿ, ನೀವೇ ಯಾರಾದ್ರೂ ಈಗ CT ರವಿಯನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡಿದ ತಕ್ಷಣ ಕಬ್ಬನ್ ಗದ್ದೆಯಲ್ಲಿ ಇಡ್ತೀರಾ?
ಫಾರೆಸ್ಟ್ ಅಲ್ಲಿ ತಗೊಂಡೋಗಿ ಹಿಡಿತೀರಾ, ಕ್ವಾರಿಯಲ್ಲಿ ತಗೊಂಡೋಗಿ ಹಿಡಿತೀರಾ, ಇವನ್ನ ಅರೆಸ್ಟ್ ಮಾಡ್ತಾರೆ. ಅರ್ಧ ಗಂಟೆಗೆ ತಗೊಂಡೋಗಿ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡಿ 12 ದಿನ ಜೈಲಿಗೆ ಕಳಿಸ್ಬಿಡ್ತಾರೆ. ಎನ್ಕ್ವೈರಿ ಏನ್ ಮಾಡ್ತಾರೆ ಅವಾಗ? ಈಗ ಬೇರೆಯವ್ರನ್ನೆಲ್ಲರನ್ನು ನೀವು ಈಗ ಏನೇನ್ ಕೇಸ್ಗಳಾಗಿದೆಯಲ್ಲ, ಬೇರೆ ಬೇರೆ ಕೇಸ್ಗಳಾಗಿದೆ, ಆ ಸಂದರ್ಭದಲ್ಲಿ ಏನ ಅರ್ಜಿಗಳ ಮೇಲೆ ಅರ್ಜಿ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹಾಕ್ಬಿಟ್ಟು ಪೊಲೀಸ್ ಕಸ್ಟಡಿ ಕೇಳ್ತಾರೆ. ಇಲ್ಲಿ ಕೇಳೇ ಇಲ್ಲ. ಪೊಲೀಸ್ ಇಲಾಖೆ ಕಸ್ಟಡಿ ಕೇಳ್ಬೇಕಾಯ್ತು, ಏನು ಅವನ್ನ ತನಿಖೆ ಮಾಡಕ್ಕೆ ಕಸ್ಟಡಿಗೆ ಕೇಳಿಲ್ಲ. ಅಂದ್ರೆ ಎಷ್ಟು ಜಾಣ್ರಿದ್ದಾರೆ, ಎಷ್ಟು ಜಾಣ್ರೆ. ನಮ್ ಕಮಿಷನರ್ ಇಲ್ಲೇ ಇದ್ದಾರೆ, ನಮ್ಮ ಹಳೆ ಕಮಿಷನರ್. ಎಷ್ಟು ಜಾಣ್ರಿದ್ದಾರೆ,
ನೀವು ಹೇಳ್ತಿದ್ದಂಗೆ ಭಾಸ್ಕರ್ ಸರ್ಗೆಲ್ಲ ಅರ್ಥ ಆಗೋಯ್ತು.
ಎಷ್ಟು ಜಾಣ್ರಿದ್ದಾರೆ ನೋಡಿ. ಅದನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ. ನಾನು ಸಿದ್ದರಾಮಯ್ಯನವರಿಗೆ ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಒಂದು ಪಕ್ಷದ ವೋಟ್ ಬ್ಯಾಂಕ್ ಆಗಿ ಮಾಡಬೇಡಿ. ಇತಿಹಾಸದ ದಾಖಲೆಗಳಲ್ಲಿ ಯಾರು ಮುಖ್ಯಮಂತ್ರಿಗಳಿದ್ರು, ರಾಮಕೃಷ್ಣ ಹೆಗಡೆ ಇದ್ರು, ಕೆಂಗಲ್ ಹನುಮಂತಯ್ಯನವರಿದ್ರು, ಎಂತೆಂಥ ಮುಖ್ಯಮಂತ್ರಿಗಳು ನಾವು ನೋಡಿದಿರಿ. ನೀವು ಕೂಡ ಈ ಕೆಟ್ಟ ಪರಂಪರೆಯನ್ನು ಹಾಕಿ ಹೋಗೋ ಕಾಲದಲ್ಲಿ ನೀವು ಔಟ್ ಗೋಯಿಂಗ್ CM ನೆನ್ನೆನೆ ಹೇಳ್ಬಿಟ್ಟಿದ್ದೀರಾ ನೀವು ಏನಂತ, ತ್ಯಾಗ ಮಾಡಬೇಕು ಅಂತ. ಆ ತ್ಯಾಗ ಮಾಡೋ ಮುಂಚೆ ಈ ಗೋವುಗಳಿಗೋಸ್ಕರ ನಿಮ್ಮ ಒಂದ್ ಸ್ವಲ್ಪ ಒಂಚೂರು ತ್ಯಾಗ ಮಾಡಿ. ಯಾಕಂದ್ರೆ ನಿಮ್ಗೆ ಇಡೀ ಜೀವನ ಹಾಲು ಕೊಟ್ಟಂಥದ್ದು. ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಗೆ ಹೇಗೆ ಹಾಲು ಕೊಟ್ಟರೋ ಅದೇ ರೀತಿ ನಿಮ್ಮ ಜೀವನ ಪೂರ್ತಿ ಹಾಲು ಕೊಟ್ಟಂತ ಒಂದು ಪ್ರಾಣಿ ಇದು ಗೋವು, ದೇವತೆ. ಇದಕ್ಕೆ ಮೋಸ ಮಾಡಿ ಹೋಗ್ಬೇಡಿ. ಹೋಗೋವಾಗ, ಎಕ್ಸಿಟ್ ಆಗೋವಾಗ ನ್ಯಾಯ ಕೊಟ್ಟು ಹೋಗಿ ಅಂತೇಳಿ ನಾನು ಮುಖ್ಯಮಂತ್ರಿಗೆ ಆಗ್ರಹವನ್ನ ಮಾಡ್ತೇನೆ. ನಾನು ಕೂಡಲೇ ಇಲ್ಲಿಗೆ ಬಂದು ಆ ಸ್ಥಳದಲ್ಲಿ ಆ ರಕ್ತ ಹರಿತಾ ಇದ್ದನ್ನ ಕಣ್ಣಾರೆ ಕಂಡಿದ್ದೀನಿ. ಆ ಕೆಚ್ಚಲನ್ನ ಕಟ್ ಮಾಡಿರುವಂತ ಒಂದು ಹಸುಗಳಿಗೂ ನಾನು ನೋಡಿದ್ದೀನಿ. ಇದು ಗುಂಡಾಗಿರಿ ಸರ್ಕಾರ, ಇಲ್ಲಿ ತಾಲಿಬಾನ್ ಸರ್ಕಾರ ಇರೋದು. ಸಿದ್ದರಾಮಯ್ಯನವರು ಈ ಓಲೈಕೆ ರಾಜಕಾರಣ, ಓಲೈಕೆ ಮಾಡೋದು ನೋಡಿ. ಇಷ್ಟಾದ್ರೂ ಸಿದ್ದರಾಮಯ್ಯನ ಬಾಯಿನಲ್ಲಿ ಒಂದೇ ಒಂದು ವರ್ಡು, ತನಿಖೆ ಮಾಡ್ತೀರಿ, ಸೂಕ್ತ ಕ್ರಮ ತೆಗೆದುಕೊಳ್ತೀರಿ. ಬೇರೆ ಏನಾಗಿದ್ರೆ, ಅದೇ ಮುಸಲ್ಮಾನರಿಗೆ ಏನಾನ ಆಗಿದ್ರೆ ಪಂಚೆ ಎತ್ಕೊಂಡು ಬಂದ್ಬಿಡ್ತಾ ಇದ್ರಿ. ಇವಾಗ ಯಾಕೆ ಬರ್ತಾ ಇಲ್ಲ ನೀವು? ಇವಾಗ ಯಾಕೆ ಬರ್ತಾ ಇಲ್ಲ? ಇದು ನಿಮ್ಮ ತಾರತಮ್ಯ ನೀತಿ. ಹಿಂದೂಗಳಿಗೊಂದು ಮುಸ್ಲಿಮರಿಗೊಂದು ತಾರತಮ್ಯ ಮಾಡಿ ಎರಡೂ ಕೋಮುಗಳನ್ನ ಒಡೆಯುವಂತ ಕೆಲಸವನ್ನ ನೀವು ಮಾಡಿದಿರಾ. ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾತ್ರ ಮಾಡಿದಿರಾ. ನಾವ್ಯಾರು ಎದರಲ್ಲ. ಇದ್ರ ಒಬ್ಬರು ಮಾಡಿರೋ ಕೃತ್ಯ ಅಂತ ನನಗನ್ಸಲ್ಲ.
ಮನುಷ್ಯತ್ವ ಇರೋರು ಯಾರು ಹಿಂಗೆ ನಡ್ಕೊಳಕ್ ಸಾಧ್ಯ ಇಲ್ಲ.
ಮನುಷ್ಯತ್ವ ಇರುವಂತವ್ರು, ನಮ್ಮ ಅಧ್ಯಕ್ಷರು ಮಾತಾಡ್ದಂಗೆ ಯಾರೂ ನನ್ನ ಜೀವನದಲ್ಲೇ, ನಾನು ಸುಮಾರು 60 ವರ್ಷದ ಮೇಲಾಗಿದೆ, ನನ್ನ ಜೀವನದಲ್ಲಿ ಈ ತರದ ಘಟನೆ ಯಾವತ್ತೂ ನೋಡಿಲ್ಲ. ಇವತ್ತು ಮಹಾಕುಂಭ ಮೇಳ ನಡೀತಾ ಇದೆ 144 ವರ್ಷಕ್ಕೆ ಸಂಕ್ರಾಂತಿ. ಇವತ್ತು ಹಿಂದೂಗಳಿಗೆ ಇದೊಂದು ಪವಿತ್ರ ಹಬ್ಬ. ವರ್ಷ ಪೂರ್ತಿ ಗೋವುಗಳು ನಮಗೆ ಅನ್ನ ಕೊಡುತ್ತೆ, ಹಾಲು ಕೊಡುತ್ತೆ, ಅದಕ್ಕೆ ಪೂಜೆ ಮಾಡುವಂತ ಹಬ್ಬ ಇವತ್ತು. ಆ Congress ಇನ ಮುಖಂಡರು ಬಂದು ನಿನ್ನೆ ಗಲಾಟೆ ಮಾಡಿ ಒಡೆಯೋಕೆ ಬಂದಿದ್ದಾರೆ ಕರ್ಣನ್ನ. ತಗೋ ಎರಡಸು, ತಗೋ ಎರಡಸು ಅಂತ. ಅಷ್ಟು ಭಿಕ್ಷೆ ಬೇಡೋ ಸ್ಥಿತಿಯಲ್ಲಿ ಈ ಹಿಂದೂ ಸಮಾಜ ಇಲ್ಲ. ಅವರು ಒಂದ್ ಕೈಯಲ್ಲಿ ಕೊಡೋದು ಹಸುಗಳನ್ನ, ಇನ್ನೊಂದು ಕೈಯಲ್ಲಿ ಕಟ್ ಮಾಡೋದು. ಈ ರಸ್ತೆಯಲ್ಲಿ ನೋಡಿ 50 ದನ ಕಟ್ ಮಾಡಿದ್ದಾರೆ ಇವತ್ತು. ಈ ರಸ್ತೆಯಲ್ಲಿ ನೋಡ್ಕೊಂಡೋಗಿ ನೀವು, ದಾರಿ ಉದ್ದಕ್ಕೂ 50 ದನಗಳ ಕಟ್ ಮಾಡಿದ್ದಾರೆ, ರಾಶಿ ರಾಶಿ. ಒಂದ್ ಕೈಯಲ್ಲಿ ಕೊಡೋದು, ಒಂದ್ ಕೈಯಲ್ಲಿ ಕೊಲೆ ಮಾಡೋದು. ಇದು ಇವತ್ತು ನಾನು ಈ ಸರ್ಕಾರ ಕೇಳ್ತಾ ಇದ್ದೀನಿ, ನಿಮ್ಮ ಈ ಶಾಪ, ಗೋಶಾಪ, ಗೋವಿನ ಶಾಪ ತಗಲ್ದ್ರೆ ನಮ್ದು ಪುಣ್ಯಕೋಟಿ ನಾಡು, ನಮ್ದು ಕರ್ನಾಟಕ ಪುಣ್ಯಕೋಟಿ ನಾಡು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ಹೇಳದಂತ ಪುಣ್ಯಕೋಟಿಯ ನಾಡಿದು. ಇಲ್ಲೇ ಹಿಂಗೆ ಈ ದುರುಳರು ಜಿಹಾದಿಗಳು ಈ ಒಂದು ಕೆಲಸವನ್ನ ಮಾಡಿದರೆ ಇಡೀ ಕರ್ನಾಟಕದ ಜನ, ನಾನು ನಮ್ಮ ಅಧ್ಯಕ್ಷರು ನಾವೆಲ್ಲ ಮಾತಾಡಿದ್ರೆ ನಿನ್ನೆ, ಬಂಧಿಸಿಲ್ಲ, ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ಕರಾಳ ಸಂಕ್ರಾಂತಿನೂ ಕೊಡ್ತೀರಿ ಅಂತ ಹೇಳಿದ್ರಿ. ಆದ್ರೆ ಇವತ್ತು ಆಗಿರುವಂತ ಬಂಧನ ಇವೆಲ್ಲ ನೋಡ್ತಾ ಇದ್ರೆ ನನ್ಗೆಲ್ಲೋ ಪೊಲೀಸರ ಮೇಲೇನು ಡೌಟ್ ಬರ್ತಾ ಇದೆ, ಸರ್ಕಾರದ ಮೇಲೂ ಡೌಟ್ ಬರ್ತಾ ಇದೆ. ಇಲ್ಲಿರೋರು ಇರೋದು ಒಂದೇ ಆಸ್ಪತ್ರೆ. ಮೊದ್ಲೆಲ್ಲ ಹಳ್ಳಿಗೆ ಒಂದು ಆಸ್ಪತ್ರೆ, ದನದ ಆಸ್ಪತ್ರೆ. ಇಲ್ಲಿ ಬೆಂಗಳೂರಲ್ಲಿ ದನದ ಆಸ್ಪತ್ರೆಗಳೇ ಇರೋದು ಕಡಿಮೆ. ದನ ಇರ್ಬೋದು, ಬೇರೆ ಬೇರೆ ಪಶುಗಳು. ಆದ್ರೆ ಅದನ್ನೇ ಲೂಟಿ ಹೊಡೆಯುವಂಥದಕ್ಕೆ ಅದನ್ನೇ ಖಾತೆ ತಿದ್ದು ಮಾಡ್ಕೊಟ್ಬಿಟ್ರು ಸಿದ್ದರಾಮಯ್ಯನವರು. ಖಾತೆ ಕಂದಾಯ ಎಲ್ಲ ತಿದ್ದುಪಡಿ ಮಾಡಿ ಅದನ್ನ ವಕ್ಫ್ ಬೋರ್ಡ್ಗೆ ಕೊಟ್ಬಿಟ್ರು. ಅದರ ವಿರುದ್ಧ ಹೋರಾಟ ಮಾಡದಲ್ಲಿ ಮುಂಚೂಣಿಯಲ್ಲಿದ್ದವನು ನಮ್ಮ ಕರ್ಣ. ಮತ್ತು ಕರ್ಣನ ಆ 4 ಹಸುಗಳು, ಕರ್ಣ ಪ್ಲಸ್ 4 ಹಸುಗಳು. ಇವತ್ತು ಕರ್ಣನ್ ಮೇಲೆ ಹಲ್ಲೆ ಮಾಡಕ್ಕೆ ಆಗ್ಲಿಲ್ಲ ಅವ್ರ ಕೈಲಿ. ಕರ್ಣನ್ಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ನಿನ್ನ ಹಸುಗಳೇ ನಮಗಲ್ದರೆ ನಮ್ದು ಪುಣ್ಯಕೋಟಿ ನಾಡು, ನಮ್ದು ಕರ್ನಾಟಕ ಪುಣ್ಯಕೋಟಿ ನಾಡು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತ ಹೇಳದಂತ ಪುಣ್ಯಕೋಟಿಯ ನಾಡಿದು. ಇಲ್ಲೇ ಹಿಂಗೆ ಈ ದುರುಳರು ಜಿಹಾದಿಗಳು ಈ ಒಂದು ಕೆಲಸವನ್ನ ಮಾಡಿದರೆ ಇಡೀ ಕರ್ನಾಟಕದ ಜನ, ನಾನು ನಮ್ಮ ಅಧ್ಯಕ್ಷರು ನಾವೆಲ್ಲ ಮಾತಾಡಿದ್ರೆ ನಿನ್ನೆ, ಬಂಧಿಸಿಲ್ಲ, ಕ್ರಮ ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ಕರಾಳ ಸಂಕ್ರಾಂತಿನೂ ಕೊಡ್ತೀರಿ ಅಂತ ಹೇಳಿದ್ರಿ. ಆದ್ರೆ ಇವತ್ತು ಆಗಿರುವಂತ ಬಂಧನ ಇವೆಲ್ಲ ನೋಡ್ತಾ ಇದ್ರೆ ನನ್ಗೆಲ್ಲೋ ಪೊಲೀಸರ ಮೇಲೇನು ಡೌಟ್ ಬರ್ತಾ ಇದೆ, ಸರ್ಕಾರದ ಮೇಲೂ ಡೌಟ್ ಬರ್ತಾ ಇದೆ. ಇಲ್ಲಿರೋರು ಇರೋದು ಒಂದೇ ಆಸ್ಪತ್ರೆ. ಮೊದ್ಲೆಲ್ಲ ಹಳ್ಳಿಗೆ ಒಂದು ಆಸ್ಪತ್ರೆ, ದನದ ಆಸ್ಪತ್ರೆ. ಇಲ್ಲಿ ಬೆಂಗಳೂರಲ್ಲಿ ದನದ ಆಸ್ಪತ್ರೆಗಳೇ ಇರೋದು ಕಡಿಮೆ. ದನ ಇರ್ಬೋದು, ಬೇರೆ ಬೇರೆ ಪಶುಗಳು. ಆದ್ರೆ ಅದನ್ನೇ ಲೂಟಿ ಹೊಡೆಯುವಂಥದಕ್ಕೆ ಅದನ್ನೇ ಖಾತೆ ತಿದ್ದು ಮಾಡ್ಕೊಟ್ಬಿಟ್ರು ಸಿದ್ದರಾಮಯ್ಯನವರು. ಖಾತೆ ಕಂದಾಯ ಎಲ್ಲ ತಿದ್ದುಪಡಿ ಮಾಡಿ ಅದನ್ನ ವಕ್ಫ್ ಬೋರ್ಡ್ಗೆ ಕೊಟ್ಬಿಟ್ರು. ಅದರ ವಿರುದ್ಧ ಹೋರಾಟ ಮಾಡದಲ್ಲಿ ಮುಂಚೂಣಿಯಲ್ಲಿದ್ದವನು ನಮ್ಮ ಕರ್ಣ.
ಮತ್ತು ಕರ್ಣನ ಆ 4 ಹಸುಗಳು, ಕರ್ಣ ಪ್ಲಸ್ 4 ಹಸುಗಳು. ಇವತ್ತು ಕರ್ಣನ್ ಮೇಲೆ ಹಲ್ಲೆ ಮಾಡಕ್ಕೆ ಆಗ್ಲಿಲ್ಲ ಅವ್ರ ಕೈಲಿ. ಕರ್ಣನಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ನಿನ್ನ ಹಸುಗಳನ್ನ ನಾವು ಕತ್ತರಿಸಿದಿರಿ, ಮುಂದೆ ಒಂದಿನ ನಿನಗೂ ಈ ಒಂದು ಕೃತಿ ಆಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾವೆಲ್ಲ ಕೂಡ ಈ ಒಂದು ಕೃತ್ಯದ ಹಿಂದೆ ಇರೋರ್ನ ಯಾರಿದಾರೋ ಅವ್ರನ್ನ ಕ್ರಮ ತೆಗೆದುಕೊಳ್ಬೇಕು. ಇದು ಯಾರೋ ಒಬ್ಬರು ಮಾಡಿರೋ ಕೆಲಸ ಅಂತ ಅನ್ಸಲ್ಲ. ಇಡೀ ಹಿಂದೂ ಸಂಘಟನೆ, ಇಡೀ Bjp ಇದ್ರ ಪರವಾಗಿ ನಿಲ್ಲುತ್ತೆ. ನಾವು ಇಡೀ ರಾಜ್ಯಾದ್ಯಂತ ಈಗಾಗಲೇ ಹಿಂದೂ ಸಂಘಟನೆಗಳು ರಾಜ್ಯಾದ್ಯಂತ ಹೋರಾಟಕ್ಕೂ ಕರೆ ಕೊಟ್ಟಿದ್ದಾರೆ. ನಾವು ಅವ್ರ ಜೊತೆ ನಿಲ್ತೀರಿ. ಈ ಧರ್ಮ ಯುದ್ಧ, ಇದೊಂಥರ ಧರ್ಮ ಯುದ್ಧ ಸಿದ್ದರಾಮಯ್ಯನವರು ಈಗ ಕೊಟ್ಟಿದ್ದಾರೆ. ಈ ಹತ್ಯೆ ಮಾಡೋ ಮುಖಾಂತರ ಸಿದ್ದರಾಮಯ್ಯನವರು ಈ ಧರ್ಮ ಯುದ್ಧಕ್ಕೆ ನಾವು ಚಾಲನೆಯನ್ನ ಕೊಟ್ಟಿದ್ದೀರಿ. ಇನ್ನು ಮುಂದೆ ಈ ಧರ್ಮ ಯುದ್ಧವನ್ನ ಮುಂದುವರ್ಸ್ಕೊಂಡು ಹೋಗ್ತೀರಿ. ಯಾವುದೇ ಈ ರೀತಿ ಗೋವುಗಳನ್ನ ಹತ್ಯೆ ಮಾಡುವಂತದ್ದನ್ನ ನಾವು ಖಂಡಿಸ್ತೀರಿ. ಮತ್ತೆ ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ಹಲ್ಲೆಯನ್ನ ಖಂಡಿಸಿ ನಾವು ಇಡೀ ರಾಜ್ಯಾದ್ಯಂತ ನಾವು ಈ ಹೋರಾಟಗಳನ್ನ ಮುಂದುವರಿಸ್ತೀರಿ.
ನೀವು ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಿ ಅಂತ ಪ್ರಿಯಾಂಕ್ ಖರ್ಗೆ ಮತ್ತೆ ಸಿಎಂ ಹೇಳಿದ್ದಾರೆ.
ಇದು ಪೊಲಿಟಿಕ್ಸ್ ತಗೊಂಡು ಹೋಗ್ತಿದ್ದೀರಾ, ಇದು ಹಸುವಿನ ವಿಚಾರ ಅಂತ.
ನೀವು ಪಾಲಿಟಿಕ್ಸ್ ಮಾಡ್ತಾ ಇದ್ದೀರಾ ಅಂತ.
ಅಲ್ಲ, ಈಗ ಪಾಲಿಟಿಕ್ಸ್ ಮಾಡುವಂಥದ್ದು ಆ Congress ಸಿನ DNA ಬಂದ್ಬಿಟ್ಟಿದೆ. ಹಿಂದೆ ಬ್ರಿಟಿಷರು ಅಧಿಕಾರ ಬಿಟ್ಟು ಹೋಗೋವಾಗ ಬಳುವಳಿ ಕೊಟ್ಟಿದ್ದೇನು ನೆಹರು ಅವರಿಗೆ ಬಳುವಳಿ. ಯಾಕಂದ್ರೆ ಬ್ರಿಟಿಷರಿಗೆ ಗೊತ್ತಲ್ಲ, ಬ್ರಿಟಿಷರು ನೆಹರು ಅವರ ಸಂಬಂಧ ಹೆಂಗಿತ್ತು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಅದರಿಂದ ಬಳುವಳಿ ಕೊಟ್ಟಿದ್ದಾರೆ ಇವ್ರಿಗೆ. ರಾಜಕಾರಣ ಮಾಡೋದು, ಒಡೆದಾಳುವಂತ ನೀತಿಯನ್ನ ಅವರು ಬಳುವಳಿಯಾಗಿ ಕೊಟ್ಟಿದ್ದಾರೆ. Congress ಸಿನ DNA ಅದು ಬಂದ್ಬಿಟ್ಟಿದೆ. ನಾವಿಲ್ಲ, ನರೇಂದ್ರ ಮೋದಿಯವರು ಏನ್ ಹೇಳಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಆ ಉದ್ದೇಶದಡಿಯಲ್ಲಿ ನಾವು ನಡೆಯುವಂಥವ್ರು. ಆ ದೃಷ್ಟಿಯಿಂದ ನಾವು ರಾಜಕಾರಣ ಮಾಡಲ್ಲ. ನೀವು ರಾಜಕಾರಣ ಮಾಡಿಲ್ಲ ಅಂದ್ರೆ ಯಾಕೆ ಅವ್ರನ್ನ ಕ್ರಮ ತೆಗೆದುಕೊಂಡಿಲ್ಲ? ಇದರಲ್ಲಿ ಸರಿಯಾದಂತ ತನಿಖೆ ಆಗಬೇಕು. ಇದನ್ನ ಎಲ್ಲೋ ಒಂದ್ ಕಡೆ ನೋಡಿ, ನೀವೇ ಯಾರಾದ್ರೂ ಈಗ ಸಿಟಿ ರವಿಯನ್ನ ಕರ್ಕೊಂಡೋಗಿ ಅರೆಸ್ಟ್ ಮಾಡಿದ ತಕ್ಷಣ ಕಬ್ಬನ್ ಗದ್ದೆಯಲ್ಲಿ ಇಡ್ತೀರಾ, ಫಾರೆಸ್ಟ್ ಅಲ್ಲಿ ತಗೊಂಡೋಗಿ ಇಡ್ತೀರಾ, ಕ್ವಾರಿಯಲ್ಲಿ ತಗೊಂಡೋಗಿ ಇಡ್ತೀರಾ? ಇವನ್ನ ಅರೆಸ್ಟ್ ಮಾಡ್ತಾರೆ, ಅರ್ಧ ಗಂಟೆಗೆ ತಗೊಂಡೋಗಿ ಕೋರ್ಟ್ ಅಲ್ಲಿ ಪ್ರೊಡ್ಯೂಸ್ ಮಾಡಿ 12 ದಿನ ಜೈಲಿಗೆ ಕಳಿಸ್ಬಿಡ್ತಾರೆ. ಎನ್ಕ್ವೈರಿ ಏನ್ ಮಾಡ್ತಾರೆ ಅವಾಗ? ಈಗ ಬೇರೆಯವ್ರನ್ನೆಲ್ಲರನ್ನು ನೀವು ಈಗ ಏನೇನ್ ಕೇಸ್ಗಳಾಗಿದೆಯಲ್ಲ, ಬೇರೆ ಬೇರೆ ಕೇಸ್ಗಳಾಗಿದೆ, ಆ ಸಂದರ್ಭದಲ್ಲಿ ಏನ ಅರ್ಜಿಗಳ ಮೇಲೆ ಅರ್ಜಿ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹಾಕ್ಬಿಟ್ಟು ಪೊಲೀಸ್ ಕಸ್ಟಡಿ ಕೇಳ್ತಾರೆ. ಇಲ್ಲಿ ಕೇಳೇ ಇಲ್ಲ. ಪೊಲೀಸ್ ಇಲಾಖೆ ಕಸ್ಟಡಿ ಕೇಳ್ಬೇಕಾಯ್ತು, ಏನು ಅವನ್ನ ತನಿಖೆ ಮಾಡಕ್ಕೆ, ಕಸ್ಟಡಿಗೆ ಕೇಳಿಲ್ಲ. ಅಂದ್ರೆ ಎಷ್ಟು ಜಾಣ್ರಿದ್ದಾರೆ, ಎಷ್ಟು ಜಾಣ್ರೆ. ನಮ್ ಕಮಿಷನರ್ ಇಲ್ಲೇ ಇದ್ದಾರೆ, ನಮ್ಮ ಹಳೆ ಕಮಿಷನರ್. ಎಷ್ಟು ಜಾಣ್ರಿದ್ದಾರೆ.
ನೀವು ಹೇಳ್ತಿದ್ದಂಗೆ ಭಾಸ್ಕರ್ ಸರ್ಗೆಲ್ಲ ಅರ್ಥ ಆಗೋಯ್ತು.
ಎಷ್ಟು ಜಾಣರಿದ್ದಾರೆ ನೋಡಿ, ಅದನ್ನ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಲ್ಲ. ನಾನು ಸಿದ್ದರಾಮಯ್ಯನವರಿಗೆ ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಒಂದು ಪಕ್ಷದ ವೋಟ್ ಬ್ಯಾಂಕ್ ಆಗಿ ಮಾಡಬೇಡಿ. ಇತಿಹಾಸದ ದಾಖಲೆಗಳಲ್ಲಿ ಯಾರು ಮುಖ್ಯಮಂತ್ರಿಗಳಿದ್ರು, ರಾಮಕೃಷ್ಣ ಹೆಗಡೆ ಇದ್ರು, ಕೆಂಗಲ್ ಹನುಮಂತಯ್ಯನವರಿದ್ರು, ಎಂತೆಂಥ ಮುಖ್ಯಮಂತ್ರಿಗಳು ನಾವು ನೋಡಿದಿರಿ. ನೀವು ಕೂಡ ಈ ಕೆಟ್ಟ ಪರಂಪರೆಯನ್ನು ಹಾಕಿ ಹೋಗೋ ಕಾಲದಲ್ಲಿ ನೀವು ಔಟ್ ಗೋಯಿಂಗ್ CM ನಿನ್ನೆನೆ ಹೇಳ್ಬಿಟ್ಟಿದ್ದೀರಾ ನೀವು ಏನಂತ, ತ್ಯಾಗ ಮಾಡಬೇಕು ಅಂತ. ಆ ತ್ಯಾಗ ಮಾಡೋ ಮುಂಚೆ ಈ ಗೋವುಗಳಿಗೋಸ್ಕರ ನಿಮ್ಮ ಒಂದ್ ಸ್ವಲ್ಪ ಒಂಚೂರು ತ್ಯಾಗ ಮಾಡಿ. ಯಾಕಂದ್ರೆ ನಿಮ್ಗೆ ಇಡೀ ಜೀವನ ಹಾಲು ಕೊಟ್ಟಂಥದ್ದು. ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿಗೆ ಹೇಗೆ ಹಾಲು ಕೊಟ್ಟರೋ ಅದೇ ರೀತಿ ನಿಮ್ಮ ಜೀವನ ಪೂರ್ತಿ ಹಾಲು ಕೊಟ್ಟಂತ ಒಂದು ಪ್ರಾಣಿ ಇದು ಗೋವು, ದೇವತೆ. ಇದಕ್ಕೆ ಮೋಸ ಮಾಡಿ ಹೋಗ್ಬೇಡಿ. ಹೋಗೋವಾಗ, ಎಕ್ಸಿಟ್ ಆಗೋವಾಗ ನ್ಯಾಯ ಕೊಟ್ಟು ಹೋಗಿ ಅಂತೇಳಿ ನಾನು.